ಅನ್ಯಾಯ ಹಿಂದೂಗಳಿಗಾದ್ರೆ ಮಾತ್ರನಾ, ಮುಸ್ಲಿಮರಿಗಾದ್ರೆ ಬೇರೆನಾ? ಸಮರ್ಪಕ ಸಾಕ್ಷಿಗಳಾಗೋಕೆ ಸಾಧ್ಯ ಇಲ್ಲ ಎಂದ ಕೋರ್ಟ್. ಖಾಲಿದ್‌ಗೆ ಸೆರೆವಾಸದಿಂದ ಮುಕ್ತಿ ನೀಡಬೇಕಾಗಿದೆ. ಖಟ್ಟರ್ ಹಿಂದೂ ಏಕತಾ ಅನ್ನೋ ವಾಟ್ಸಪ್ ಗ್ರೂಪ್. ನಮಸ್ಕಾರ, eedina.comಗೆ ಸ್ವಾಗತ. ನಾನು GM ಪವಿತ್ರ. ಕೊಲೆಗಳಂತಹ ಗಂಭೀರ ಪ್ರಕರಣಗಳಿಗೆ ವಾಟ್ಸಪ್ ಚಾಟ್ಗಳು ಸಮರ್ಪಕ ಸಾಕ್ಷಿ ಆಗೋಕೆ ಸಾಧ್ಯ ಇಲ್ಲ. ಇಂಥ ಚಾಟ್ಗಳನ್ನು ಕೇವಲ ದೃಢೀಕರಣದ ಪುರಾವೆಗಳಾಗಿ ಮಾತ್ರ ಬಳಸಬಹುದು ಅಂತ ದೆಹಲಿ ನ್ಯಾಯಾಲಯ ಹೇಳಿದೆ. 2020ರ ಫೆಬ್ರವರಿ 26ಕ್ಕೆ ಉತ್ತರ ಪೂರ್ವ ದೆಹಲಿಯ ಭಗೀರಥಿ ವಿಹಾರದಲ್ಲಿ 19 ವರ್ಷದ ಹಾಶಿಮ್ ಅಲಿ ಮತ್ತು ಅವನ ಸಹೋದರ ಅಮೀರ್ ಖಾನ್ ಕೊಲೆ ಆಗತ್ತೆ. ಈ ಪ್ರಕರಣದಲ್ಲಿ ದೆಹಲಿ ಪೊಲೀಸರು 12 ಆರೋಪಿಗಳ ವಿರುದ್ಧ ಚಾರ್ಜ್ ಶೀಟ್ ಸಲ್ಲಿಸಿದ್ರು. ಪ್ರಮುಖ ಸಾಕ್ಷ್ಯವಾಗಿ ಖಟ್ಟರ್ ಹಿಂದೂ ಏಕತಾ ಅನ್ನೋ ವಾಟ್ಸಪ್ ಗ್ರೂಪ್ ಚಾಟ್ಸ್ಗಳನ್ನು ಉಲ್ಲೇಖಿಸಲಾಗಿತ್ತು. ಸೊ ಈ ಗ್ರೂಪಲ್ಲಿ ಆರೋಪಿಗಳಲ್ಲಿ ಒಬ್ಬನಾದ ಲೋಕೇಶ್ ಸೋಲಂಕಿ ರಾತ್ರಿ 9 ಗಂಟೆಗೆ ಇಬ್ಬರು ಮುಸ್ಲಿಂ ಪುರುಷರನ್ನ ಕೊಂದಿದ್ದೇನೆ ಅಂತ ಮೆಸೇಜ್ ಹಾಕಿದ್ದ ಅಂತ ಚಾರ್ಜ್ ಶೀಟ್ನಲ್ಲಿ ತಿಳಿಸಿದ್ರು. ಆದರೆ ಈ ಚಾಟ್ಗಳನ್ನ ಸಮರ್ಪಕ ಸಾಕ್ಷ್ಯ ಅಂತ ಪರಿಗಣಿಸೋಕೆ ಆಗೋದಿಲ್ಲ ಅಂತ ದೆಹಲಿ ನ್ಯಾಯಾಲಯ ಸ್ಪಷ್ಟಪಡಿಸಿದೆ. ನ್ಯಾಯಾಲಯ ವಾಟ್ಸಪ್ ಚಾಟ್ಸ್ಗಳನ್ನ ಏಕೈಕ ಆಧಾರವಾಗಿ ಇಟ್ಕೊಂಡು ಶಿಕ್ಷೆಗೆ ಗುರಿಪಡಿಸೋಕೆ ಸಾಧ್ಯ ಇಲ್ಲ, ಇವುಗಳನ್ನ ಕೇವಲ ದೃಢೀಕರಣದ ಪುರಾವೆಗೆ ಮಾತ್ರ ಬಳಸಬಹುದು, ಸಾಕ್ಷ್ಯಗಳು ಸ್ವತಂತ್ರ ಮತ್ತು ವಿಶ್ವಾಸಾರ್ಹವಾಗಿರಬೇಕು ಅಂತ ತೀರ್ಪಿನಲ್ಲಿ ಹೇಳುತ್ತೆ. ಜೊತೆಗೆ ಹಾಶಿಮ್ ಅಲಿಯ ಕೊಲೆಗೆ ಯಾವುದೇ ವಿಶ್ವಾಸಾರ್ಹ ಪ್ರತ್ಯಕ್ಷದರ್ಶಿಗಳು ಇಲ್ಲದೆ ಇರೋದ್ರಿಂದ 12 ಆರೋಪಿಗಳನ್ನ ಖುಲಾಸೆಗೊಳಿಸಲಾಗಿದೆ. ದೆಹಲಿ ಪೊಲೀಸರು ಸಲ್ಲಿಸಿದ ಆರೋಪ ಪಟ್ಟಿಯಲ್ಲಿ ಆರೋಪಿಗಳಲ್ಲಿ ಒಬ್ಬರಾದ ಲೋಕೇಶ್ ಸೋಲಂಕಿ ವಾಟ್ಸಪ್ ಗ್ರೂಪ್ನಲ್ಲಿ ನಿಮ್ಮ ಸಹೋದರ 9 ಗಂಟೆಗೆ ಇಬ್ಬರು ಮುಸ್ಲಿಂ ಪುರುಷರನ್ನ ಕೊಂದಿದ್ದಾನೆ ಅನ್ನೋ ಸಂದೇಶವನ್ನ ಹಂಚಿಕೊಂಡಿದ್ದ. ಆ ಮೆಸೇಜನ್ನು ಆಧರಿಸಿ ಸೋಲಂಕಿ ಅವರನ್ನು ಬಂಧಿಸಿ ವಿಚಾರಣೆಗೆ ಒಳಪಡಿಸಲಾಗಿತ್ತು. ಅವರ ಹೇಳಿಕೆಗಳ ಆಧಾರದ ಮೇಲೆ ಇತರ 8 ಮಂದಿ ಆರೋಪಿಗಳನ್ನ ಬಂಧಿಸಿರೋದಾಗಿ ವಿವರಿಸಲಾಗಿದೆ ಅಂತ ವರದಿಯಾಗಿತ್ತು. ಸೊ ಪ್ರಕರಣದ ವಿಚಾರಣೆ ನಡೆಸಿರುವಂತಹ ನ್ಯಾಯಾಲಯ ವಾಟ್ಸಪ್ ಗುಂಪಿನ ಇತರ ಸದಸ್ಯರ ಎದುರು ಹೀರೋ ಆಗೋ ಉದ್ದೇಶದಿಂದ ಮಾತ್ರ ಅಂಥ ಪೋಸ್ಟ್ಗಳಲ್ಲಿ ಗುಂಪಲ್ಲಿ ಹಂಚ್ಕೊಳ್ಬಹುದು, ಅದು ಸತ್ಯ ಅಲ್ಲದೆ ಹಿರಿಮೆಯ ಭಾಗನೂ ಆಗಿರ್ಬೋದು. ಆದ್ರಿಂದ ಆರೋಪಿ ಇಬ್ಬರು ಮುಸ್ಲಿಮರನ್ನ ಕೊಂದಿದ್ದಾನೆ ಅಂತ ವಾದಿಸೋಕೆ ಬಳಸಲಾಗಿರುವಂತಹ ವಾಟ್ಸಪ್ ಚಾಟ್ಸ್ಗಳು ಗಣನೀಯ ಪುರಾವೆ ಆಗೋಕೆ ಸಾಧ್ಯ ಇಲ್ಲ, ಈ ಚಾಟ್ಗಳನ್ನ ದೃಢೀಕರಣ ಸಾಕ್ಷ್ಯವಾಗಿ ಮಾತ್ರ ಬಳಸಬಹುದು ಅಂತ ನ್ಯಾಯಾಧೀಶರು ಹೇಳಿದ್ದಾರೆ. ಸೊ ಆರೋಪಿಗಳನ್ನ ದೋಷಮುಕ್ತರು ಅಂತ ಘೋಷಿಸಿದ್ದಾರೆ. ಆದ್ರೆ ಹಾಶಿಮ್ ಅಲಿ ಎಂಬಾತನ ಕೊಲೆ ಪ್ರಕರಣದಲ್ಲಿ ಕೊಲೆಗೆ ಯಾವುದೇ ಪ್ರತ್ಯಕ್ಷದರ್ಶಿಗಳು ಇರಲಿಲ್ಲ ಅನ್ನೋದನ್ನ ಪರಿಗಣಿಸಿ 12 ಆರೋಪಿಗಳನ್ನ ಖುಲಾಸೆಗೊಳಿಸಲಾಯಿತು. ಅಂದಿನ ತೀರ್ಪಿನ ವೇಳೆಗೂ ಆರೋಪಿಗಳನ್ನ ಶಿಕ್ಷೆಗೆ ಗುರಿಪಡಿಸೋಕೆ ವಾಟ್ಸಪ್ ಚಾಟ್ಸ್ಗಳನ್ನ ಏಕೈಕ ಆಧಾರ ಅಂತ ರೂಪಿಸೋಕೆ ಸಾಧ್ಯ ಇಲ್ಲ, ಸಾಕ್ಷ್ಯಗಳು ಸ್ವತಂತ್ರ ವಿಶ್ವಾಸಾರ್ಹ ಆಗಿರ್ಬೇಕು ಅಂತ ನ್ಯಾಯಾಲಯ ಹೇಳ್ತು. ಇನ್ನು ಗಮನಾರ್ಹ ಸಂಗತಿ ಅಂತಂದ್ರೆ ಇದೇ 2020ರ ದೆಹಲಿ ಗಲಭೆಗೆ ಸಂಬಂಧಿಸಿದಂತೆ ಯುವ ಹೋರಾಟಗಾರ ಉಮರ್ ಖಾಲಿದ್ ಅವರನ್ನ ದೆಹಲಿ ಪೊಲೀಸರು ಬಂಧಿಸಿದ್ದಾರೆ. ಇವನ ವಿರುದ್ಧ UAPA ಪ್ರಕರಣ ದಾಖಲಾಗಿದೆ.
ಖಾಲಿದ್ ಬಂಧನಕ್ಕೂ ಪ್ರಮುಖ ಸಾಕ್ಷ್ಯವಾಗಿ ವಾಟ್ಸಪ್ ಚಾಟ್ಸ್ಗಳನ್ನೇ ಉಲ್ಲೇಖಿಸಲಾಗಿದೆ. ವಾಟ್ಸಪ್ ಗ್ರೂಪ್ನಲ್ಲಿ ಅವರು ಮತ್ತು ಇತರ ಆರೋಪಿಗಳು ನಡೆಸಿರುವಂತಹ ಚಾಟ್ಗಳನ್ನೇ ಆಧರಿಸಿ ಖಾಲಿದ್ ಮತ್ತು ಇತರರು ಗಲಭೆಗೆ ಸಂಚು ರೂಪಿಸಿದ್ರು ಅಂತ ಪೊಲೀಸರು ಚಾರ್ಜ್ ಶೀಟ್ನಲ್ಲಿ ಉಲ್ಲೇಖಿಸಿದ್ದಾರೆ. ಸೊ ಆ ಚಾಟ್ಗಳು ಗಲಭೆಗೆ ನೇರವಾಗಿ ಸಂಬಂಧಿಸಿದಿಲ್ಲ ಅಂತ ಖಾಲಿದ್ ಪರ ವಕೀಲರು ವಾದಿಸಿದ್ದಾರೆ. ಆದರೂ ಕಳೆದ 4.5 ವರ್ಷಗಳಿಂದ ಖಾಲಿದ್ ಜೈಲಿನಲ್ಲೇ ಇದ್ದಾರೆ. ಖಾಲಿದ್ ಪ್ರಕರಣ ಖುಲಾಸೆ ಆಗೋದಿರ್ಲಿ, ಅವ್ರಿಗೆ ಜಾಮೀನು ಸಹ ಸಿಕ್ಕಿಲ್ಲ. 2022ರಲ್ಲಿ ಮಾರ್ಚ್ನಲ್ಲಿ ದೆಹಲಿಯ ಸೆಷನ್ಸ್ ಕೋರ್ಟ್ ಖಾಲಿದ್ ಅವರ ಜಾಮೀನು ಅರ್ಜಿಯನ್ನು ತಿರಸ್ಕಾರ ಮಾಡುತ್ತೆ. ಇದನ್ನ ಪ್ರಶ್ನಿಸಿ ಅವರು ದೆಹಲಿ ಹೈಕೋರ್ಟ್ಗೆ ಮನವಿ ಸಲ್ಲಿಸ್ತಾರೆ. ಆದರೆ 2022ರ ಅಕ್ಟೋಬರ್ನಲ್ಲಿ ಹೈಕೋರ್ಟ್ ಕೂಡ ಜಾಮೀನನ್ನು ನಿರಾಕರಣೆ ಮಾಡುತ್ತೆ. ನಂತರ ಖಾಲಿದ್ ಸುಪ್ರೀಂ ಕೋರ್ಟ್ ಮೊರೆ ಹೋಗ್ತಾರೆ. ಆದರೆ 2023ರ ಫೆಬ್ರವರಿಯಲ್ಲಿ ತಮ್ಮ ಜಾಮೀನು ಅರ್ಜಿಯನ್ನು ವಾಪಸ್ ಪಡಿತಾರೆ. 2024ರ ಮೇ 28ಕ್ಕೆ ದೆಹಲಿಯ ಟ್ರಯಲ್ ಕೋರ್ಟ್ ಮತ್ತೆ ಜಾಮೀನನ್ನು ನಿರಾಕರಣೆ ಮಾಡುತ್ತೆ. ಈಗ ಖಾಲಿದ್ ಕಳೆದ 4.5 ವರ್ಷಗಳಿಂದ ಜೈಲಲ್ಲಿದ್ದಾರೆ. ಇನ್ನೂ ವಿಚಾರಣೆ ಪೂರ್ಣಗೊಂಡಿಲ್ಲ. ದೇಶದ ಅತ್ಯಂತ ಕಠಿಣ ಕಾನೂನುಗಳಲ್ಲಿ UAPA ಮೊದಲನೇದು. ಜಾಮೀನು ಕಷ್ಟ ಸಾಧ್ಯವಾದ ಈ ಕಾಯ್ದೆಯಡಿ ಸಾವಿರಾರು ಮಂದಿ ಬಂಧನದಲ್ಲೇ ಇದ್ದಾರೆ. ತನಿಖೆ ಮತ್ತು ವಿಚಾರಣೆ ಪೂರ್ಣಗೊಳ್ಳದೆ ತೀರ್ಪು ವಿಳಂಬ ಆಗ್ತಾ ಇರೋ ಕಾರಣ ಸಾವಿರಾರು ಆರೋಪಿಗಳು ಹಲವು ವರ್ಷಗಳಿಂದ ಸೆರೆವಾಸವನ್ನು ಅನುಭವಿಸ್ತಿದ್ದಾರೆ. ತನ್ನ ವಿರುದ್ಧ ಮಾತಾಡಿದವರನ್ನ ಹತ್ತಿಕ್ಕೋಕೆ BJP ನೇತೃತ್ವದ ಕೇಂದ್ರ ಸರ್ಕಾರ ಈ ಕಾಯ್ದೆಯನ್ನ ತನ್ನ ಅಸ್ತ್ರವಾಗಿ ದುರ್ಬಳಕೆ ಮಾಡ್ಕೊಳ್ತಾ ಇದೆ ಅನ್ನೋ ಆರೋಪ ಕೂಡ ಇದೆ. UAPA ಕಾಯ್ದೆಯಡಿ ಖಾಲಿದ್ ಬಂಧನವಾಗಿ 4.5 ವರ್ಷಗಳು ಕಳೆದ್ರೂ ಸರಿಯಾದ ವಿಚಾರಣೆ ನಡೆದಿಲ್ಲ. ಹಲವು ಪ್ರಕರಣಗಳಲ್ಲಿ ಮಾನವ ಹಕ್ಕುಗಳ ಉಲ್ಲಂಘನೆ ಆಧಾರದಲ್ಲಿ ಜಾಮೀನು ನೀಡೋ ನ್ಯಾಯಾಲಯ ಖಾಲಿದ್ ವಿಚಾರದಲ್ಲಿ ಮಾತ್ರ ಮೌನಕ್ಕೆ ಜಾರಿದೆ. ಜಾಮೀನು ಅರ್ಜಿ ಪ್ರಕರಣದ ವಿಚಾರಣೆಯನ್ನ ಪದೇ ಪದೇ ಮುಂದೂಡ್ತಾನೆ ಬಂದಿದೆ. ಇನ್ನು ಅಕ್ಟೋಬರ್ 2022ರಲ್ಲಿ ಮಾಜಿ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರು, 3 ನಿವೃತ್ತ ಹೈಕೋರ್ಟ್ ನ್ಯಾಯಾಧೀಶರು ಹಾಗೂ ಮಾಜಿ ಕೇಂದ್ರ ಗೃಹ ಕಾರ್ಯದರ್ಶಿಗಳು ಉಮರ್ ಖಾಲಿದ್ ವಿರುದ್ಧದ UAPA ಪ್ರಕರಣವನ್ನು ಪರಿಶೀಲಿಸಿದ್ರು. ಖಾಲಿದ್ ವಿರುದ್ಧ ಭಯೋತ್ಪಾದನೆಯ ಆರೋಪಗಳನ್ನು ವಿಧಿಸೋಕೆ ಯಾವುದೇ ಸಮರ್ಥನೀಯ ಪುರಾವೆಗಳಿಲ್ಲ ಅನ್ನೋದನ್ನ ಅವ್ರು ಗಮನಿಸಿದ್ರು. ಆದ್ರೂ ಖಾಲಿದ್ಗೆ ಜಾಮೀನು ಸಿಕ್ಕಿಲ್ಲ. ಪ್ರಕರಣದ ತನಿಖೆ 4.5 ವರ್ಷಗಳಿಂದ ಆಮೆಯಂತೆ ಸಾಗ್ತಾ ಇದೆ. ಪೊಲೀಸರು ತನಿಖೆಯಲ್ಲಿ ವಿಳಂಬ ಮಾಡ್ತಿದ್ದಾರೆ. ಪರಿಪೂರ್ಣ ಚಾರ್ಜ್ ಶೀಟ್ ಇನ್ನೂ ಸಹ ಸಲ್ಲಿಸಿಲ್ಲ. ನ್ಯಾಯಾಲಯಗಳು ಜಾಮೀನು ಕೊಡೋಕೆ ಹಿಂದೇಟ್ ಹಾಕ್ತಾ ಇದೆ. ಇದರ ಪರಿಣಾಮವಾಗಿ ಖಾಲಿದ್ ಜೈಲಿನಲ್ಲಿ ಸೆರೆವಾಸ ಅನುಭವಿಸ್ತಿದ್ದಾರೆ. ಸುಳ್ಳು ಆರೋಪ ಮತ್ತು ಸುಳ್ಳು ಪ್ರಕರಣಗಳಲ್ಲಿ ಜೈಲು ಸೇರಿರುವ ಖಾಲಿದ್ ಜೈಲಿನಿಂದ ಶೀಘ್ರವೇ ಹೊರಬರಬೇಕು ಅಂತ ಹಲವಾರು ಹೋರಾಟಗಾರರು ಎದುರು ನೋಡ್ತಾ ಇದ್ದಾರೆ. ನ್ಯಾಯಾಲಯಗಳು ತ್ವರಿತ ವಿಚಾರಣೆ ನಡೆಸಿ ತೀರ್ಪು ನೀಡಬೇಕು, ಇಲ್ಲ ಜಾಮೀನನ್ನಾದರೂ ಕೊಡಬೇಕು. ಖಾಲಿದ್ ಅವರಿಗೆ ಸೆರೆವಾಸದಿಂದ ಮುಕ್ತಿ ನೀಡಬೇಕಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.